ಕಣ್ತುಂಬ ತುಂಬಿಕೊಂಡೆ ಥಿಯೇಟ್ರು ತುಂಬ ಜನ ನಾನು ಈ ಒಂದು ದಿನಾನ ಈ ಮಟ್ಟಕ್ಕೆ ನಾವು ಸಿನಿಮಾ ತಂದಿರೋ ಈ ಫ್ರೈಡೇನಾ ನಾನು ಎಲ್ಲ ಬ್ಲೂಮಿಂಗ್ ಆ್ಯಕ್ಟರ್ಸ್ಗೆ ಓ ಆರ್ ವೆಯ್ಟಿಂಗ್ ಫಾರ್ ದಟ್ ಒನ್ ಫ್ರೈಡೇ ಟು ಸೀದೇ ಸಿನಿಮಾ ಒಂದೇ ಥಿಯೇಟರ್ಸ್ ನಾನು ಇದನ್ನು ಅವ್ರಿಗೆ ಡೆಡಿಕೇಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ ಯಾಕೆ ಅಂದರೆ ಒಂದು ಸಿನಿಮಾನ ಅದು ಮೊಗ್ಗಿಂದ ಹಿಡಿದು ಒಂದು ದೊಡ್ಡ ಮರ ಬೆಳ ಬೆಳೆಯೋವರೆಗೂ ಆ್ಯಕ್ಟರ್ಸ್ ಆಗಲಿ ಡೈರೆಕ್ಟರ್ಸ್ ಆಗಲಿ ತುಂಬ ಕಾಯ್ದು ಅದನ್ನು ಕಾಪಾಡಿ ಈ ಮಟ್ಟಕ್ಕೆ ತಂದಿರೋದು ಇದು ಇದು ಸಾಮಾನ್ಯದ ಮಾತಲ್ಲ ಹಾಗೆ ಇಡೀ ತಂಡದಲ್ಲಿ ಎಲ್ಲರೂ ಹೊಸುಬ್ರೆ ಇದ್ದೀವಿ ಡೈರೆಕ್ಟರು ರೈಟರು ಮ್ಯೂಸಿಕ್ ಡೈರೆಕ್ಟರ್ ಈವನ್ ಪ್ರತಿಯೊಬ್ಬ ಆ್ಯಕ್ಟರ್ಸ್ ಕೂಡ ಸೊ ಆದ್ದರಿಂದ ಈ ಈ ಒಂದು ಜನರ ರೆಸ್ಪಾನ್ಸ್ ನನಗೆ ತುಂಬ ಖುಷಿ ಖುಷಿ ಕೊಟ್ಟಿದೆ ಯಾಕೆಂದರೆ ಥಿಯೇಟರ್ ತುಂಬ ಶಿಳ್ಳೆ ಚಪ್ಪಾಳೆ ಅವರು ಮಜಾ ಮಾಡೋದು ನೋಡಿ ನನಗೆ ತುಂಬ ಖುಷಿ ಆಯಿತು ಇಡೀ ಸಿನಿಮಾ ನನಗೆ ಕೂತ್ಕೊಂಡು ನೋಡೇ ಇಲ್ಲ ನಾನು ನಾನು ಅಲ್ಲಿ ನಿಂತ್ಕೊಂಡು ಆಡಿಯನ್ಸ್ ರೆಸ್ಪಾನ್ಸ್ ಹೆಂಗಿದೆ ಅಂತ ನಾನು ಕಾಯ್ತಿದ್ದೆ ರಿವ್ಯೂ ನಾನು ನೋಡಿ ಅಂದರೆ ಆನೆಸ್ಟ್ ರಿವ್ಯೂಸ್ಗಳನ್ನ ಕೇಳಿ ಆಮೇಲೆ ನಂತರ ಸಿನಿಮಾಗೆ ಬನ್ನಿ ನಾವು ಏನೂ ಎಕ್ಸ್ಟ್ರಾ ಹೇಳ್ತಿಲ್ಲ ನಿಜವಾಗ್ಲೂ ಸಿನಿಮಾ ತುಂಬ ಕಾಮಿಡಿಯಿಂದ ಮಜೆಯಿಂದ ಫಿಲ್ ಆಗುತ್ತೆ ಇವೆಲ್ಲರೂ ಥಿಯೇಟ್ರಿಗೆ ಬರಬೇಕು ಅಂತ ಅಂತಾಗಿದೆ கன்னட குெல்லாம் நோட்னா ஆகே நம்ம வீ வந்து நோடி தான் சேனல் நமக்கு டிக்கெட்டி கொட்டி ஹண

ಅದೇ ಮೈಸೂರಲ್ಲಿ ಆ ತುಮಕೂರು ಇಂಥ ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಕಾಲ್ ಮಾಡಿ ಹೇಳ್ತಿದ್ದಾರೆ ಅದೇ ನಿಮ್ಮ ಮುಖಾಂತರ ಇನ್ನೂ ಒಂಚೂರು ಪುಷ್ ಮಾಡೋದು ನಿಮ್ಗೆ ಕೈಲಿ ಥ್ಯಾಂಕ್ ಸಿನಿಮಾ ೀಚ್ ಮಾಡಿಸ್ಬೇಕಂದ್ರೆ ನಾವು ದೊಡ್ಡ ಸಿನಿಮಾದ ದೊಡ್ಡ ಸಿನಿಮಾಗಳ ಥರ ಪ್ರಮೋಷನ್ ಮಾಡಬೇಕು ಹಾಗೆ ನೋಡಿ ಹಿಡಿದು ಕೈ ಮುಗಿದು ಜನರನ್ನ ಥಿಯೇಟರ್ ಕರ್ಕೊಂಡು ಬರಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ವಿ ಈಗಾಗಲೇ ಐವತ್ತರವತ್ತು ದಿನ ಕಾಲ ಪ್ರತಿ ಡಿಸ್ಟ್ರಿಕ್ಸ್ಗೂ ಹೋಗಿ ಖುದ್ದಾಗಿ ಪ್ರತಿ ಆ್ಯಕ್ಟರ್ ನಾವು ಹೋಗಿ ಪ್ರಮೋಟ್ ಮಾಡಿದ್ದೀವಿ ಇನ್ನು ವರ್ಡ್ ಆಫ್ ಮೌತ್ ಪ್ರಮೋಷನ್ಸ್ ಎಲ್ಲ ಆಗಿದೆ ಇನ್ನು ವರ್ಡ್ ಆಫ್ ನೋಮ್ ಚೆನ್ನಾಗಿ ಬಂತು ಅಂತಂದರೆ ಚೆನ್ನಾಗಿ

ಹುಬ್ಬಳ್ಳಿ ದಾವಣಗೆರೆ ಮನೆಲ್ಲ ಕಾಳು ಹೇಳ್ತಾ ಇದ್ದಾರೆ ಸಿನ್ಮಾ ಏನೋ ಅಂದ್ಕೊಳ್ತೀವಿ ನೀವು ರೋಡ್ ಹೋಗಿ ಪ್ರಮೋಷನ್ ಮಾಡ್ಬೇಕಾದ್ರೆ ಯಾರೋ ಹುಡುಗರು ಮಾಡ್ತಾ ಇದ್ದಾರೆ ಅಂತ ಬಟ್ ಇವಾಗ ನೋಡಿದ್ರೆ ಇದು ಒಂದು ಐದು ಸಿನ್ಮಾ ಮಾಡಿರೋ ಎಕ್ಸ್ಪೀರಿಯನ್ಸ್ ಇರುತ್ತಲ್ಲ ಆ ಲೆವೆಲ್ ಇದೆ ಎಸ್ಪೆಷಲಿ ರೈಟಿಂಗುಗೆ ನನಗೆ ನಾನೇ ಬಿಡುತ್ತೆ ಅದು ಒಂದಷ್ಟು ಜನ ಹೇಳ್ತಾ ಇದ್ದಾರೆ ಸರ್ ಅದು ತುಂಬ ಖುಷಿ ಆಯ್ತು ನನಗೆ ಸೊ ಯೂತ್ಸ್ ಅಷ್ಟೇ ಅಲ್ಲ ಒಂದಷ್ಟು ಜನ ದೊಡ್ಡವರು ಯಾರು ಪೇರೆಂಟ್ಸ್ ಇದ್ದೀರಾ ಅವರೆಲ್ಲರೂ ಬಂದು ನೋಡುವಂಥ ಸಿನ್ಮಾ ಇದು ಮಿನಿಟ್ ಇರುತ್ತೆ ಹೊಸ ಥರದ ಡೈಲಾಗ್ಸ್ಗಳನ್ನ ಕೇಳ್ಬೋದು ನೀವು ಇವ್ರುಗಳು ಕೂಡ ನೋಡಿದ್ದಾರೆ ನೀವು ಬಂದು ನೋಡಿ